Hotspot ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಈಗಾಗಲೇ dr manjunath ಸರ್ 4 ಗಂಟೆ ಆದರೂ ಕೂಡ ಊಟ ಮಾಡದೆ ಪ್ರಚಾರವನ್ನು ಮುಂದುವರಿಸಿರುವಂಥದ್ದು. ಇನ್ನೂ ಕೂಡ ಅಂದ್ರೆ ಈಗಾಗಲೇ ಮಾಗಡಿಯಲ್ಲಿ ಈಗ ಪ್ರಚಾರವನ್ನು ಮುಗಿಸಿ ಇದೀಗ ಬೆಂಗಳೂರಿನತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಈಗ ದಾರಿ ಮಧ್ಯದಲ್ಲಿ ನಾನು ಅವ್ರನ್ನ ಮಾತಾಡ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ಪ್ರಚಾರ ಕಾರ್ಯ ಇದೆ ಅನ್ನುವಂಥದ್ದು. ಸರ್, ಊಟ ಮಾಡಿದ್ರೆ ಹೇಗೆ ಸರ್?
ಅಲ್ಲ, ಊಟ ಮಾಡಿಲ್ಲ, ಬಟ್ ಆದರೆ ನಾನು ಜಾಸ್ತಿ ನೀರು ಕುಡ್ದಿದ್ದೀನಿ ಇವತ್ತು. ಬೆಳಗ್ಗೆ ತಿಂಡಿ ತಿಂದಿದ್ದೆ ನಾನು, ನಿಮಗೆ ಗೊತ್ತಲ್ಲ. ಸೊ ನಂತರ ಒಂದು 2 ಸರಿ ಫ್ರೂಟ್ಸ್ ತೊಗೊಂಡಿದ್ದೀನಿ, ಅಂದರೆ ಕಲ್ಲಂಗಡಿ ಹಣ್ಣು, ವಾಟರ್ ಮೆಲನ್. ಸೊ ಊಟ ಬಹುಶಃ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ, ಆ ಕಡೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಪ್ರಚಾರ ಭರದಿಂದ ಸಾಗಿದೆ. ಇವತ್ತು ನಾನು ವಕೀಲರನ್ನು ಮೀಟ್ ಮಾಡುವಂಥ ಕಾರ್ಯಕ್ರಮ ಇವತ್ತು. ಮೊದಲನೇದಾಗಿ ನಾವು ರಾಮನಗರದ ವಕೀಲರ ಸಂಘಕ್ಕೆ ಭೇಟಿ ನೀಡಿ ಅಲ್ಲಿ ಮತವನ್ನು ಕೇಳಿದ್ದೇನೆ. ನಂತರ ಚನ್ನಪಟ್ಟಣ, ಇವಾಗ ಮಾಗಡಿ. ಸೊ ಯಾಕೆಂದರೆ ವಕೀಲರ ಸಂಘದಿಂದ ಬೇಡಿಕೆ ಇತ್ತು, ತಾವು ಬರಬೇಕು, ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕು ಅನ್ನೋದ್ರಿಂದ. ಸೊ ಅವರೆಲ್ಲ ಒಂದು ವಿಚಾರವಂತರು ಮತ್ತು ವೃತ್ತಿಪರ ಜನರು, ಹಾಗಾಗಿ ಅವರ ಅಭಿಪ್ರಾಯಗಳು ಬಹಳ ಮುಖ್ಯ. ಏಕೆಂದರೆ ಅದು ಮತದಾರರ ಮೇಲೂ ಕೂಡ ಒಂದು ಇಂಪ್ಯಾಕ್ಟ್ ಇರುತ್ತೆ. ಸೊ ಹೀಗಾಗಿ ನಡೀತಾ ಇದೆ ಪ್ರಚಾರ.
ಚುನಾವಣೆಗೆ ಕೇವಲ ಇನ್ನು 3-4 ದಿನಗಳು ಮಾತ್ರ ಬಾಕಿ ಇದೆ. ಬಡವರ ಹೃದಯವನ್ನ ಬಡಿತವನ್ನ ಜಾಸ್ತಿ ಮಾಡಿದಂತ ಹೃದಯವಂತನ ಬಡಿತ ಈಗ ಜಾಸ್ತಿ ಆಗಿದೆ ಸರ್, ಚುನಾವಣೆ ಹತ್ತಿರದ ದಿನಗಳಾಗ್ತಿರೋಂಥ ಸಂದರ್ಭದಲ್ಲಿ.
ಅಂದರೆ ಈಗ ಜನರ ಸ್ಪಂದನೆ ನೋಡಿದರೆ ಮತ್ತು ಜನರು ನನಗೆ ಕೊಡ್ತಿರತ್ತ ಹೇಳತಕ್ಕಂಥ ಧೈರ್ಯವನ್ನು ನೋಡಿ ಹೇಳ್ತಾ ಇರೋದ್ರಿಂದ ಸೊ ಹೃದಯದ ಬಡಿತ ನಿಯಂತ್ರಣದಲ್ಲೇ ಇದೆ. ಹೃದಯದ ಬಡಿತ ಏನು ಜಾಸ್ತಿ ಆಗಿಲ್ಲ. ಯಾಕೆಂದರೆ ನಾವು ಯಾವುದೇ ಈ ರೀತಿ ಪ್ರಚಾರದಲ್ಲಿ ತೊಡಗಿಸ್ಕೊಂಡಾಗ ಜನರೇ ಇದಕ್ಕೆ ಔಷಧಿ, ಅವರ ಮಾತುಗಳೇ ಔಷಧಿ. ಅವರು ಹೇಳತಕ್ಕಂಥ ಮಾತುಗಳು ಅಥವಾ ಏನು ವಿಶ್ವಾಸದ ಮಾತನ್ನು ಹೇಳ್ತಾರೆ, ಅದೇ ಔಷಧಿಯಾಗಿ ಹೃದಯದ ಬಡಿತವನ್ನು ನಿಯಂತ್ರಿಸ್ತಾ ಇದೆ. ಸೊ ಹೀಗಾಗಿ ನನಗೂ ಕೂಡ ಒಂದು ವಿಶ್ವಾಸ ಬರ್ತಾ ಇದೆ. ಯಾಕೆಂದರೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಕಳೆದ 25 ದಿನದಿಂದ ನಾನು ಪ್ರವಾಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಒಂದು ಜನರ ಸ್ಪಂದನೆ, ಅವರ ಭಾವನೆಗಳನ್ನು ವ್ಯಕ್ತಪಡಿಸುವ ರೀತಿ ನೋಡಿದರೆ ನಾನು ಗುರಿ ಮುಟ್ತೀನಿ ಅನ್ನುವ ವಿಶ್ವಾಸ ನನಗಿದೆ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರೆ ತಾವು, ಆ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ತಮಗೆ ಅರಿವಿದೆಯಾ ಸರ್?
ಇದೆ. ಈಗ ಯಾಕೆಂದ್ರೆ ನಾನು ವೈದ್ಯನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ, ಹೃದ್ರೋಗ ತಜ್ಞನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ರೋಗಿಗಳು ಬಂದಂಥ ಸಂದರ್ಭದಲ್ಲಿ ನಾವು ಕೇವಲ ರೋಗದ ಬಗ್ಗೆ, ಅವರ ಕಾಯಿಲೆ ಬಗ್ಗೆ ಮಾತ್ರ ಮಾಹಿತಿ ಪಡೆಯೋದಿಲ್ಲ. ಸೊ ಅವರ ಸಾಮಾಜಿಕ ಹಿನ್ನೆಲೆ ಏನು, ಅವರ ಆರ್ಥಿಕ ಹಿನ್ನೆಲೆ ಏನು, ಅವರ ಸಂಸಾರದ ಸಮಸ್ಯೆಗಳೇನು, ಇದನ್ನೆಲ್ಲ ಹಿಸ್ಟ್ರಿನಲ್ಲಿ ನಾವು ತಗೊಂತೀವಿ. ಯಾಕೆಂದ್ರೆ ಅವರು ಬಿಲ್ ಕಟ್ಟಕ್ಕೆ ಬರ್ತಾರೆ, ಸರ್ ನಮ್ಮೂರಲ್ಲಿ ಮಳೆ ಆಗಿಲ್ಲ, ಅಥವಾ ನಮ್ಮೂರಲ್ಲಿ ಕುಡಿಯಕ್ಕೆ ನೀರಿಲ್ಲ, ಅಥವಾ ನಮ್ಮ ಬೆಳೆದ ಬೆಳೆಗೆ ಬೆಲೆ ಸಿಕ್ಕಿಲ್ಲ, ಈ ರೀತಿ ಇದೆ. ಸೊ ಅಂದ್ರೆ ಇಲ್ಲಿನ ಸಮಸ್ಯೆಗಳು ಕೂಡ ಇನ್ನೂ ಈಗ ಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಇನ್ನೂ ಸಣ್ಣ ಸಣ್ಣ ಸಮಸ್ಯೆಗಳು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇದು ರೋಡಿನ ಸಮಸ್ಯೆಗಳಾಗ್ಬೋದು, ನಂತರ ಕುಡಿಯುವ ನೀರಿನ ಸಮಸ್ಯೆಗಳು, ರೇಷ್ಮೆ ಬೆಳೆಗಾರರ ಸಮಸ್ಯೆಗಳು. ಅಂದ್ರೆ ಸರ್ಪ್ರೈಸಿಂಗ್ ಅಂದ್ರೆ ಕನಕಪುರ ಹಿಂದುಳಿದ ತಾಲೂಕಿನ ಪಟ್ಟಿಯಲ್ಲಿದೆ. ಕನಕಪುರ ವಿಧಾನಸಭಾ ಕ್ಷೇತ್ರ, ಕನಕಪುರ ಮಾಗಡಿ, ಈಗ ಚನ್ನಪಟ್ಟಣ, ರಾಮನಗರ ಅವೆಲ್ಲ ಮುಂದುವರೆದ ತಾಲೂಕಿನ ಪಟ್ಟಿಯಲ್ಲಿದೆ. ಹೀಗಾಗಿ ಸಮಸ್ಯೆಗಳು ಪರಿಚಯ ಆಗ್ತಿದೆ. ಅಂದ್ರೆ ನನಗೆ ಜನರ ಸ್ಪಂದನೆ ಅಥವಾ ಜನಸಂಪರ್ಕ ಏನು ಹೊಸದಲ್ಲ ನನಗೆ. ಮೊದಲು ಕೂಡ ಜನಸಂಪರ್ಕ ಇತ್ತು. ನಾನು ಯಾವಾಗಲೂ ಏರ್ ಕಂಡೀಷನ್ ರೂಮಲ್ಲೇ ಯಾವಾಗಲೂ ಬೆಳಗಿಂದ ರಾತ್ರಿ ತನಕ ಕುಳಿತು ಕೆಲಸ ಮಾಡಿಲ್ಲ. ಸಾಮಾನ್ಯ ಜನರ ಜೊತೆ, ಸಾಮಾನ್ಯ ರೋಗಿಗಳ ಜೊತೆ, ಅವರ ಪೋಷಕರ ಜೊತೆ ಮಿಕ್ಸ್ ಮಾಡೋಂಥದ್ದೇ ಮೊದಲಿಂದಲೂ ಮಾಡ್ಕೊ ಬಂದಿದ್ದೀನಿ.
DK Suresh ಬಿಟ್ಟು ನಿಮ್ಗೆ ಯಾಕೆ ಮತವನ್ನು ಹಾಕ್ಬೇಕು ಜನರು ಆ ಭಾಗದ ಭಾಗದ?
ಅಲ್ಲ, ಒಂದು ಬದಲಾವಣೆ ಇವಾಗ ಏನಾಗಿದೆ, ಸೊ ಈಗ ನಾನು ಸೇವೆ ಮಾಡಿ ಬಂದಿದ್ದೇನೆ. ನಾನು ಇದು 35 ವರ್ಷ ಸುದೀರ್ಘ ಸೇವೆಯನ್ನ ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿ ಬಂದಿದ್ದೇನೆ ಮತ್ತು ಅದರಲ್ಲಿ ಬದಲಾವಣೆಯನ್ನು ತಂದಿದ್ದೇನೆ. ಒಂದು ಸರ್ಕಾರಿ ಸ್ವಾಯತ್ತ ಸಂಸ್ಥೆಯನ್ನ ಈ ಮಟ್ಟಕ್ಕೆ ಬೆಳೆಸಬಹುದಾ, ಒಂದು ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ತಂದುಕೊಟ್ಟಿದ್ದೀನಿ ಮತ್ತು ಲಕ್ಷಾಂತರ ಕುಟುಂಬಗಳಿಗೆ ಜೀವವನ್ನು ಕೊಟ್ಟಂತ ಒಂದು ತೃಪ್ತಿ ಇದೆ. ಸೊ ಯಾಕೆಂದ್ರೆ ನೀವು ಬೇರೆ ಎಲ್ಲ ಮಾಡ್ಬೋದು, ಜೀವ ಕೊಡಕ್ಕಾಗಲ್ವಲ್ಲ. ಬೇರೆ ಎಲ್ಲ ಮಾಡ್ಬೋದು, ಜೀವ ಅದಕ್ಕೋಸ್ಕರ ಅಂದ್ರೆ ನಾನು ಮತ್ತು ನಮ್ಮ ತಂಡ, ಯಾಕೆಂದ್ರೆ ನಾವು ತಂಡವಾಗಿ ಕೆಲಸ ಮಾಡಿದ್ದೇನೆ, ಅಂದ್ರೆ ಒಂದು ಆ ಸಂಸ್ಥೆಗೆ ನಾಯಕತ್ವ ಕೊಟ್ಟಿದ್ದೇನೆ. ಇವತ್ತು ಜಯದೇವ ಹೃದ್ರೋಗ ಆಸ್ಪತ್ರೆ ಮುಖ್ಯಸ್ಥನ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಹಲವಾರು ಬಡವರಿಗೆ ಅನುಕೂಲವಾದಂತ ಸುಧಾರಣೆಯನ್ನು ತಂದಿದ್ದೇವೆ. ಹೀಗಾಗಿ ಆಡಳಿತದ ಅನುಭವ ಇದೆ. ಈಗ ಇದಕ್ಕೆಲ್ಲ ಆಡಳಿತದ ಅನುಭವ, ನಾನು ಕೇವಲ ಹೃದ್ರೋಗ ತಜ್ಞನಾಗಿ ಮಾತ್ರ ಕೆಲಸ ಮಾಡಿಲ್ಲ, ನಾನು ಡೈರೆಕ್ಟರ್ ಆಗಿ, ನಿರ್ದೇಶಕರಾಗಿ ಕೆಲಸ ಮಾಡಿದ್ದೇನೆ, ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ, ಒಬ್ಬ ಇಂಜಿನಿಯರ್ ಆಗು ಕೆಲಸ ಮಾಡಿದ್ದೇನೆ, ಒಬ್ಬ ಆರ್ಕಿಟೆಕ್ಟ್ ಆಗೂ ಕೆಲಸ ಮಾಡಿದ್ದೇನೆ. ಯಾಕೆಂದ್ರೆ ನನ್ನ ಅವಧಿನಲ್ಲಿ ಒಂದು 4 ಇದು ಯೂನಿಟ್ಸ್, 4 ಇದು ಶಾಖೆಗಳು ಬಂತು ಆ ಸಂದರ್ಭದಲ್ಲಿ. ಸೊ ಹೀಗಾಗಿ ಎಲ್ಲ ರೀತಿಯ ಅನುಭವ ಕೂಡ ನನಗಿದೆ. ಆಮೇಲೆ ಸೊ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಈಗ ಇಡೀ ರಾಷ್ಟ್ರಾದ್ಯಂತ ಒಂದು ಮಾತಿದೆ, ಅವರನ್ನ ಮೂರನೇ ಬಾರಿ ನಾವು ಪ್ರಧಾನಮಂತ್ರಿ ಮಾಡಬೇಕು ಅನ್ನುವ ಕೂಗಿದೆ, ಸಮೀಕ್ಷೆಗಳು ಅದೇ ಹೇಳ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಅದು ಕೂಡ ಈ ಚುನಾವಣೆ ಮೇಲೆ ಒಳ್ಳೆ ಪರಿಣಾಮ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾದ್ರೆ ಈಗ ಹೊಸಬ್ರು ಬರಾಗೇ ಇಲ್ವಾ?
ಹಾಂ ಹಾಂ
ಮತ್ತೆ ರಾಜಕಾರಣಕ್ಕೆ ಹೊಸಬ್ರಿಗೆ ಮತ್ತೆ ಹೊಸಬ್ರು ಬರೋದು ಹೇಗೆ?
ಹ್ಮ್ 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 ಓಕೆ ಓಕೆ.
ಆ ರೀತಿ
ಗೆದ್ದ ಬಳಿಕ ಜನರ ಸಂಪರ್ಕ ಹೇಗೆ ಸರ್? dk Suresh ಅವರು ಮೂಲತಃ ಕನಕಪುರದವರು, ಜನರು ನಮ್ಗೇನೋ ಸಿಗ್ತಾರೆ, ಆದ್ರೆ ಮಂಜುನಾಥ್ ಅವರು ಬೆಂಗಳೂರಲ್ಲಿ ಇದ್ದಾರೆ, ನಮ್ಗೆ ಹೆಂಗ್ ಸಂಪರ್ಕ ಸಾಧ್ಯ ಅಂತ ಜನರು ಪ್ರಶ್ನೆ ಮಾಡುತ್ತೆ.
ಅಲ್ಲ, ಇದು ಬರೀ ಕನಕಪುರ ಒಂದೇ ಅಲ್ವಲ್ಲ, ಇದು ಮಾಗಡಿನಲ್ಲೂ ಇದೆಯಲ್ಲ, ಕುಣಿಗಲ್ಲೂ ಇದೆ, ರಾಮನಗರನೂ ಇದೆ, ಬೆಂಗಳೂರು ಇದೆಯಲ್ಲ.
ಹ್ಮ್ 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 ಹ್ಮ್
ಹಂಗಾದ್ರೆ ಬೆಂಗಳೂರು ಈಗ RR ನಗರ ನಮ್ಗತ್ರ ಇದಂತೂ ಯಾವುದು ಬೆಂಗಳೂರು ದಕ್ಷಿಣ ಅಂತೂ ನಮ್ಮ ಮನೆಗೆ ಎಷ್ಟು ಒಂದು 500 ಅಡಿ ಇದೆ.
ಹ್ಮ್ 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 ಬೆಂಗಳೂರು. ಓಕೆ.
ಸೊ ಹಂಗಾದ್ರೆ ಈಗ 8 ಕ್ಷೇತ್ರ ಇರೋದ್ರಿಂದ ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾತ್ರ ನಮ್ಮ ವಿಳಾಸ ಇರುತ್ತೆ, ಇನ್ನು 7 ವಿಧಾನಸಭಾ ಕ್ಷೇತ್ರಗಳು ದೂರನೇ ಇರ್ತವಲ್ಲ ಅಲ್ವಾ?
ಹ್ಮ್ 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 ಹ್ಮ್.
ಆ ರೀತಿ. ಸೊ ಜನಕ್ಕೆ ಸಿಕ್ಕೇ ಸಿಗ್ತದೆ, ನಮ್ಮ ಮನೆ ಬಾಗಿಲು ಯಾವಾಗಲೂ ತೆಗೆದಿರುತ್ತೆ.
ಬಿಜೆಪಿ ಯಾಕೆ ಅನಿವಾರ್ಯವಾಯಿತು ಮಂಜುನಾಥ್ ಅವರಿಗೆ? ಯಾಕಂದ್ರೆ ದೇವೇಗೌಡರು JDS, Kumaraswamy JDS, ಇದನ್ನ ಕಾಂಗ್ರೆಸ್ ನಾಯಕರು ಪದೇ ಪದೇ ಹೇಳ್ತಿದ್ದಾರೆ ಸರ್. DK Shivakumar, ದೇವೇಗೌಡರು ಮತ್ತು ಕುಮಾರಸ್ವಾಮಿ ಒಂದ್ ಕಡೆ ನಾಚಿಕೆ ಆಗ್ಬೇಕು, ಅವರ ಅಳಿಯನನ್ನ ಬಿಜೆಪಿ ನಿಲ್ಲಿಸಿದ್ದಾರೆ, ಯಾಕೆ ಅವ್ರ ಪಕ್ಷದಲ್ಲಿ ನಿಲ್ಸೋದಕ್ಕೆ ಸಾಮರ್ಥ್ಯ ಇರ್ಲಿಲ್ವಾ ಅನ್ನುವಂಥದ್ದು.
ಇವಾಗ ಏನಾಗಿದೆ, ನಮ್ಮ ರಾಜ್ಯದಲ್ಲಿ BJP ಮತ್ತು JDS alliance ಅಲ್ಲಿದೆ, ಅಂದ್ರೆ ಮೈತ್ರಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇವಾಗ ಅದರಲ್ಲಿ ನಿಂತರು ಒಂದೇ, ಇದರಲ್ಲಿ ನಿಂತರು ಒಂದೇ ಅಲ್ವಾ?
ಹ್ಮ್ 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 ಹ್ಮ್
NDA ಒಕ್ಕೂಟ ಒಟ್ಟಿನಲ್ಲಿ. ಸೊ ಇದು ಕ್ಷೇತ್ರ ಮತ್ತು ಪಕ್ಷ ಅದು ನನ್ನ ಆಯ್ಕೆ ಅಲ್ಲ, ಅದು ಹೈಕಮಾಂಡ್, ಎರಡು ಹೈಕಮಾಂಡ್ನು, BJP high command ಮತ್ತು JDS high command ನಿರ್ಧಾರ ಮಾಡಿ ಅವರು ಡಿಸಿಷನ್ ತಗೊಂಡ್ರು, ನಾನು ನಿಂತ್ಕೊಂಡೆ.
ಹ್ಮ್ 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 ಹ್ಮ್. ಇಷ್ಟೆಲ್ಲ ಟಿಕೆಟ್ ಟಿಪ್ಪಣಿ ಬರ್ತಾ ಇದ್ರು, ಮಂಜುನಾಥ್ ಸರ್ ಮಾತ್ರ ಸೈಲೆಂಟ್ ಆಗಿದ್ದಾರೆ. ಯಾಕೆ ಈ ಮಾತುಗಳಿಂದ ನೋವಾಗ್ತಾ ಇಲ್ವಾ ಸರ್ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ?
ಇಲ್ಲ, ಯಾಕೆಂದ್ರೆ ಏನಾದರೂ ಅಂತ ತಪ್ಪು ಮಾಡಿದ್ರೆ ನೋವಾಗುತ್ತೆ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ ಈ ಟೀಕೆ ಟಿಪ್ಪಣಿಗಳು, ಈ ಟೀಕೆಗಳು ಯಾವಾಗಲೂ ನನ್ನ ಅರ್ಥದಲ್ಲಿ ಸಾಯುತ್ತವೆ, ಸಾಧನೆಗಳು ಯಾವಾಗಲೂ ಜೀವಂತವಾಗಿರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಸೊ ಅದಕ್ಕೆ ನಾನು ಕೂಡ ವೈಯಕ್ತಿಕವಾಗಿ ಯಾರನ್ನೂ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಮ್ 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 ಹ್ಮ್
ಅವ್ರು ಯಾವುದೇ ಆಮೇಲೆ ಈ ಕೆಟ್ಟ ಪದಗಳನ್ನು ಬಳಸುವಂಥದ್ದು ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಇದೇ ವಿಚಾರ ಸರ್, ಎಲ್ಲೋ ಒಂದ್ ಕಡೆ ಬಾಲಕೃಷ್ಣ ಅವ್ರು ಹೇಳಿದ್ರು ಆಪರೇಷನ್ ಮಾಡಿದಷ್ಟು ರಾಜಕಾರಣ ಸುಲಭ ಅಲ್ಲ ಅನ್ನುವಂತ ಹೇಳಿಕೆಯನ್ನು ಕೊಟ್ಟರು. ಎಲ್ಲೋ ಒಂದ್ ಕಡೆ ಈಗ ಜನರಿಂದ ಅವ್ರಿಗೆ ಉತ್ತರ ಸಿಗ್ತಿದೆಯಾ ಸರ್? ಈಗ ಜನರ ನಾಡಿ ಮಿಡಿತವನ್ನ ನೋಡಿದಾಗ ನೀವು?
ಹೌದು, ಅಲ್ಟಿಮೇಟ್ಲಿ ಈ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ತೀರ್ಪುಗಾರ ನ್ಯಾಯಾಧೀಶರು ಜನರೇ, ಅವರೇ ಅಂತಿಮ ತೀರ್ಪು ಕೊಡೋಂಥದ್ದು.
ಹ್ಮ್ ಹ್ಮ್
ಸೊ ಈಗ ನಂದೇನಾಗಿದೆ, ನಾನು ನನ್ನ ವೃತ್ತಿಯನ್ನ ಮಧ್ಯಕ್ಕೆ ಮೊಟಕುಗೊಳಿಸಿ ಬಂದಿಲ್ಲ. ನಾನು ನನ್ನ ವೃತ್ತಿಯನ್ನ ಸಂಪೂರ್ಣ ಮುಗಿಸಿ, ಇವನ್ ವಿಸ್ತರಣಾ ಅವಧಿಯನ್ನು ಮುಗಿಸಿ ಬಂದಿರೋದು.
ಹ್ಮ್ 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 ಹ್ಮ್
ನಾನು have not come in the middle of my service ಆ ಲೆಕ್ಕ. ಸೊ ಅಂದರೆ ಈಗ ರಾಜಕೀಯ ಅಷ್ಟು ಸುಲಭ ಅಲ್ಲ ಅದು ಅನ್ನೋದು ನಿಜ. ಬಟ್ ಆದರೆ ನಾನು ಒಬ್ಬನೇ ಫೈಟ್ ಮಾಡ್ತಾ ಇಲ್ವಲ್ಲ, ನನ್ನ ಜೊತೆಗೆ ಪಕ್ಷ ಇದೆ, JDS ಪಕ್ಷ ಇದೆ, BJP ಪಕ್ಷ ಇದೆ, ಆಮೇಲೆ ಎಲ್ಲ ಹಿರಿಯರ ಸಲಹೆ ಆಶೀರ್ವಾದ ಎಲ್ಲ ಇದೆ. ನರೇಂದ್ರ ಮೋದಿಯವರ ಆಡಳಿತ, ಅವರ ವರ್ಚಸ್ಸು, ದೇವೇಗೌಡರ ಅನುಭವಗಳು, ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಯಡಿಯೂರಪ್ಪ ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಎಲ್ಲ ಒಟ್ಟಾರೆ ಇವತ್ತು ನನಗೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಚುನಾವಣೆಯಲ್ಲಿ ಈಗಾಗಲೇ ಸ್ಪರ್ಧೆ ಮಾಡಿದ ಕೂಡಲೇ ಈಗಾಗಲೇ ಕೇಂದ್ರ ಸಚಿವರಾಗ್ತಾರೆ ಅನ್ನೋ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತೆ ಮಂಜುನಾಥ್ ಸರ್ ಇಂದ ಕೇಂದ್ರ ಸಚಿವರಾದ್ರೆ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ಕೂಡ ಜನರು ಮಾಡ್ತಾ ಇದ್ದಾರೆ. ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆ ಏನಾದ್ರು ಆಗಿದೆ ಸರ್, ಖಾತೆ ಹಂಚಿಕೆ ಅಥವಾ?
ಛೇ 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 ಛೇ, ಆ ಥರ ಏನಿಲ್ಲ. ಅದೇನಾಗುತ್ತೆ, ಯಾವುದೇ ವೃತ್ತಿಯಲ್ಲಿ ಒಂದು ಅಭೂತಪೂರ್ವವಾದಂಥ ಸಾಧನೆ ಮಾಡಿದರೆ, ಅಂದ್ರೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಅವರು ಒಂದು ಐಕಾನಿಕ್ ಫಿಗರ್ ಆಗಿದ್ರೆ ಸಾಮಾನ್ಯವಾಗಿ ಜನರ ನಿರೀಕ್ಷೆ ಇರುತ್ತೆ, ಆಗ್ಬೋದು ಆಗ್ಬೋದೇನೋ ಅಂತ. ಬಟ್ ಅದು ನೋಡೋಣ ಮುಂದೆ. ಬಟ್ ಆ ಥರ ಯಾವುದೇ ಒಂದು ಷರತ್ತುಗಳಾಗಲಿ ಆ ಥರ ಏನಿಲ್ಲ, ಅದು ಇರಲೂಬಾರ್ದು ಆ ಟೈಪ್.
ಗ್ರಾಮಾಂತರದಲ್ಲಿ ಏನಾದ್ರು ಭಯದ ವಾತಾವರಣ ಇದೆ ಸರ್? ಒಂದ್ ಕಡೆಗೆ ತೋಳಿನ ಬಲ, ಅಧಿಕಾರದ ಬಲ ಅನ್ನೋ ಆಪಾದನೆಯನ್ನ ಬಿಜೆಪಿ ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಚುನಾವಣೆಗೂ ಕೂಡ ಬಿಜೆಪಿ ಪತ್ರವನ್ನು ಬರೆಯೋದ್ರ ಮುಖಾಂತರವಾಗಿ ಅತಿ ಸೂಕ್ಷ್ಮ ಪ್ರದೇಶ ಘೋಷಣೆ ಮಾಡಿ ಅಂತ ಮನವಿ ಕೂಡ ಮಾಡ್ಕೊಂಡಿದ್ದಾರೆ ಸರ್.
ಹೌದು, ಕೆಲವು ಕಡೆ ಎಲ್ಲ ಏನಾಗಿದೆ, ಕುಣಗಲ್ಲಲ್ಲಿ ನೋಡಿ, ನಮ್ಮ BJP JDS ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಕೆಲವು ಕಡೆ ಹೋಗಿ ಅವ್ರಿಗೆ ಇಷ್ಟ ಇರಲ್ಲ ಪಾರ್ಟಿ ಸೇರೋದಕ್ಕೆ, ಸೇರ್ಕೊಳ್ಳಿ ಅಂತ ಒತ್ತಾಯ ಹಾಕಂಥದ್ದು. ಸೊ ಈ ರೀತಿ ಆಗಬಾರ್ದು. ಚುನಾವಣೆ ಆರೋಗ್ಯಕರವಾಗಿ ಏನ್ ಸ್ಪರ್ಧೆ ಇರಬೇಕು, ಜನರ ಅಭಿಪ್ರಾಯಕ್ಕೆ ಬಿಡಬೇಕು, ಒತ್ತಾಯ ಮಾಡಬಾರ್ದು. ಹೋಗೋದು ಹಿಂಸೆ ಅಂದ್ರೆ ಅವ್ರಿಗೆ ಒತ್ತಾಯ ಹಾಕಿ ನಮ್ಮ ಪಾರ್ಟಿ ಬನ್ನಿ, ನಮ್ಮ ಪಾರ್ಟಿ ಬನ್ನಿ, ಅವರೇ ಸ್ವಯಂ ಪ್ರೇರಿತರಾಗಿ ಹೋಗೋದಾದ್ರೆ ಏನು ನೋ ಇಶ್ಯೂಸ್.
ಸಿದ್ದರಾಮಯ್ಯವರು ಅಲ್ಲಿ ಕುಮಾರಸ್ವಾಮಿ ನಿಂತ್ಕೊಂಡಿದ್ದಾರೆ, ಮಂಡ್ಯದಲ್ಲಿ ಸೋಲ್ತಾರೆ. ಅವ್ರ ಮೊಮ್ಮಗ ಅಲ್ಲಿ ಇದ್ರಲ್ಲಿ ನಿಂತ್ಕೊಂಡಿದ್ದಾರೆ, ಹಾಸನಲ್ಲಿ ಅವರು ಸೋಲ್ತಾರೆ. ಈಗ ಅಳಿಯ ಗ್ರಾಮಾಂತರದಲ್ಲಿ ನಿಂತಾರೆ, ಅವರು ನಿಜವಾಗ್ಲೂ ಕೂಡ ಗೆಲ್ಲಲ್ಲ ಅನ್ನೋ ಮಾತನ್ನ ಸಿದ್ದರಾಮಯ್ಯ ಪದೇ ಪದೇ ಹೇಳ್ತಾರೆ ಸರ್.
ಅಲ್ಲ, ಇದಕ್ಕೆಲ್ಲ ಉತ್ತರ ಚುನಾವಣೆನೆ, ಚುನಾವಣೆ ಫಲಿತಾಂಶ ಇದಕ್ಕೆಲ್ಲ ಉತ್ತರ ಕೊಡ್ತಾರೆ.
ಹೃದಯದ ಆರೋಗ್ಯ ಕಾಪಾಡಿದ್ರೆ, ಮುಂದಕ್ಕೆ ಅವಕಾಶ ಸಿಕ್ಕಿದ್ರೆ ಸಾಮಾಜಿಕ ಆರೋಗ್ಯನ ಹೇಗೆ ಕಾಪಾಡ್ತೀರಾ ಸರ್?
ಅಲ್ಲ, ಸಾಮಾಜಿಕ ಯಾವಾಗಲೂ ಅಷ್ಟೇ, ಒಬ್ಬ ವ್ಯಕ್ತಿ ನಾವು ಸಮಾಜದಲ್ಲಿ ಒಂದು ಯಾವ ಬ್ರಿಡ್ಜ್ ಆಗಿ, ಸೇತುವೆಯಾಗಿ ಕೆಲಸ ಮಾಡಬೇಕು, ಗೋಡೆಯಾಗಿ ಕೆಲಸ ಮಾಡಬಾರ್ದು. ಏನಾದರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೆ, ಪ್ರಚೋದನಕಾರಿ ವಿಚಾರಗಳಿದ್ರೆ ಅದನ್ನ ಪ್ಯಾಸಿಫೈ ಮಾಡಬೇಕು, ಆವಾಗ ಇದಾಗುತ್ತೆ. ಸೊ ತಪ್ಪು ಮಾಡಿದವ್ರಿಗೆ ತಿಳುವಳಿಕೆ ಹೇಳಬೇಕು.
ಜಯದೇವ ನಿರ್ದೇಶಕರಾಗಿ ಒಳ್ಳೆ ಕೆಲಸವನ್ನ ಇಡೀ ದೇಶದಲ್ಲಿ ಮೆಚ್ಚುವಂತ ಕೆಲಸವನ್ನ ಮಾಡಿದಿರಿ ಸರ್. ಈಗ ಚುನಾವಣೆ ಸ್ಪರ್ಧೆ ಮಾಡಿದಿರಿ, ಇದನ್ನ ಮತ್ತಷ್ಟು ಗೌರವವನ್ನು ಹೆಚ್ಚು ಮಾಡುವಂತ ನಿಟ್ಟಿನಲ್ಲಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಯಾವ ರೀತಿಯಾಗಿ ನಿಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಸರ್?
ಅಲ್ಲ, ಇವಾಗ ಅವರಿಗೆ ಅಂದರೆ ಚುನಾವಣೆ ವಿಚಾರದಲ್ಲಿ, ಅದು ರಾಜಕೀಯ ವಿಚಾರದಲ್ಲಿ ಅವರಿಗೆ ಅಗಾಧವಾದಂಥ ಅನುಭವ ಇದೆ. ಸನ್ಮಾನ್ಯ ದೇವೇಗೌಡರಿಗೆ ಇರತಕ್ಕಂಥ ಅನುಭವ ಬಹುಶಃ ನಮ್ಮ ರಾಜ್ಯದಲ್ಲಿ ಯಾರಿಗೂ ಇಲ್ಲ ಅನ್ಸುತ್ತೆ. ಅವ್ರಿಗೆ ಇರತಕ್ಕಂಥ ನಾಲೆಡ್ಜು, ಅವ್ರಿಗಿರತಕ್ಕಂಥ ಮೆಮೊರಿ, ಅವ್ರಿಗಿರತಕ್ಕಂಥ ಬದ್ಧತೆ ಬಹಳ ಬಹುಶಃ ಈ ಬೈ ರೋಡ್ ಮ್ಯಾಕ್ಸಿಮಮ್ ಇಡೀ ಇಂಡಿಯಾ ದೇಶದಲ್ಲಿ ಟ್ರಾವೆಲ್ ಮಾಡಿರ್ತಕ್ಕಂಥ ರಾಜಕಾರಣಿ ಅವರು ಅನ್ಸುತ್ತೆ. ಅವ್ರಿಗೆ will power ತುಂಬ ಇದೆ.
ಹೌದು ಸರ್.
ಸೊ ಇಚ್ಛಾಶಕ್ತಿ, will power ತುಂಬ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ ಅವರು. ಆದರೆ ಅವ್ರಿಗೆ ಪ್ರಚಾರ ಸಿಗಲ್ಲ. ನೋಡಿ, ಪ್ರಧಾನಮಂತ್ರಿಯಾಗಿ 11 ತಿಂಗಳು ಕೆಲಸ ಮಾಡುವಾಗ ಯಾವುದೇ ಒಂದು ಸಣ್ಣ ಹಗರಣ ಇಲ್ಲ. ಅದ್ಭುತವಾದ ಕೆಲಸ ಮಾಡಿದ್ದಾರೆ ಪ್ರಧಾನಮಂತ್ರಿಯಾಗಿ. ನೋಡಿ, ಡೆಲ್ಲಿ ಮೆಟ್ರೋಗೆ ಚಾಲನೆ ಕೊಡ್ತಾರೆ, ಯಾರಿಗೂ ಗೊತ್ತಿಲ್ಲ ಡೆಲ್ಲಿ ಮೆಟ್ರೋ ಅವ್ರ ಕಾಲದನೇ ಶುರುವಾಗಿದ್ದು ಅಂತ. ನಂತರ ನಾರ್ತ್ ಈಸ್ಟ್ ಈಶಾನ್ಯ 7 ರಾಜ್ಯಗಳಿಗೆ ಆ ಕಾಲದಲ್ಲಿ 12,000 ಕೋಟಿ ಪ್ಯಾಕೇಜ್ ಕೊಡ್ತಾರೆ. ಗಂಗಾ ವಾಟರ್ ಡಿಸ್ಪ್ಯೂಟ್ ಸಾಲ್ವ್ ಮಾಡ್ತಾರೆ, ನರ್ಮದಾ ವಾಟರ್ ಡಿಸ್ಪ್ಯೂಟ್ ಸಾಲ್ವ್ ಮಾಡ್ತಾರೆ. ನಂತರ ಆಕ್ಸಲರೇಟೆಡ್ ಇರಿಗೇಷನ್ ಸ್ಕೀಮ್ ಮೂಲಕ ಅಪ್ಪರ್ ಕೃಷ್ಣಗೆ 18,000 ಕೋಟಿ ಆ ಹೊಸ ಆರ್ಥಿಕ ಯೋಜನೆಯಲ್ಲಿ ಬಂದಿದೆ. ಸೊ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಇಲ್ಲಿ ಹೇಮಾವತಿ ಡ್ಯಾಮ್ ಕಟ್ತಾರೆ ಯಾರು? ಹೇಮಾವತಿ ಅದನ್ನು ಕಟ್ಟಬೇಕು ಅಂತ ಪ್ರಸ್ತಾವನೆ ಮಾಡಿದ್ದೇ ಅವರು, ಕೊನೆ ಮುಗಿಸಿದ್ದೇ ಅವರು. ಸೊ ಈ ರೀತಿ ಸುಮಾರು ಕೆಲಸ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ಮಾಡಿದ್ದಾರೆ, ಯಡಿಯೂರಪ್ಪನವರು ಕೂಡ ಕೃಷಿ ಬಜೆಟ್ ಕೊಟ್ಟರು. ಅವರು ಒಂಥರ ಉದಾರತ್ವ, ಯಾರೇ ಒಂದು ಅಭಿವೃದ್ಧಿ ಕೆಲಸ ಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಬಹಳ ಉದಾರತ್ವ, ದೊಡ್ಡ ಮನಸ್ಸಿನಿಂದ ಕೆಲಸ ಮಾಡಿದ್ದಾರೆ ಎಲ್ಲ ಸಮುದಾಯಕ್ಕೆ. ಕುಮಾರಸ್ವಾಮಿಯವರು ರೈತರಿಗೆ ಕೊಟ್ಟಂಥ ಒಂದು ಕೊಡುಗೆ ಯಾರೂ ಕೊಟ್ಟಿಲ್ಲ. 28,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಅವರೆಲ್ಲ ಕ್ಯಾನ್ವಾಸ್ ನನಗೆ ಪ್ರಚಾರಕ್ಕೂ ಬಂದಿದ್ದಾರೆ. ಈಗ ಸನ್ಮಾನ್ಯ ದೇವೇಗೌಡರು ನಾಳೆ ಕನಕಪುರದ ಮತ್ತು ರಾಮನಗರ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಲಿದ್ದಾರೆ. ಈಗ ಆಲ್ರೆಡಿ ಬಹಿರಂಗ ಸಭೆಗಳನ್ನು ಮಾಡಿದ್ದಾರೆ. ಸೊ ಕುಮಾರಸ್ವಾಮಿಯವರು ಮಾಡಿದ್ದಾರೆ. ಸೊ ಹೀಗಾಗಿ ಒಟ್ಟಾಗಿ ಪ್ರಚಾರ ನಡೆದಿದೆ. ಸೊ ಹೀಗಾಗಿ ನನಗೊಂದು ಗೆಲುವಿನ ವಿಶ್ವಾಸ ಇದೆ.
ಮೇಡಮ್ ಬಗ್ಗೆ ಸರ್, ಮೇಡಮ್ ಬಗ್ಗೆ ಏನು ಹೇಳ್ತೀರಾ ಸರ್? ಪ್ರತಿಯೊಂದು ನಿಮ್ಮ ಸಾಧನೆಗೂ ಕೂಡ ಅವ್ರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್? ವಿಶೇಷವಾಗಿ ಚುನಾವಣೆಯಲ್ಲೂ ಕೂಡ ವಿಶೇಷ ಆಸಕ್ತಿಯನ್ನು ತೋರೋದ್ರ ಮುಖಾಂತರವಾಗಿ ನಿಮ್ಮನ್ನ ಗೆಲ್ಸೋದಕ್ಕೆ ವಿಶೇಷವಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಹೌದು, ನಮ್ಮ ಶ್ರೀಮತಿ ಅನಸೂಯ ಅವರು ನನ್ನ ಜೀವನದುದ್ದಕ್ಕೂ ಬದುಕಿನುದ್ದಕ್ಕೂ ಕೂಡ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ದಾರೆ. ಸೊ ಹಲವಾರು ವಿಚಾರಗಳಲ್ಲಿ ಸಲಹೆ ಕೊಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ತುಂಬ, ನಮ್ಮಿಬ್ಬರಿಗೂ ತಾಳ್ಮೆ ಇದೆ.
ಸೊ ನಮ್ಮ ಕುಟುಂಬದ ಶಕ್ತಿ ಅನ್ನೋದೇ ತಾಳ್ಮೆ, ತಾಳ್ಮೆ ಇದೆ.
ಹ್ಮ್
ಅವರು ಕೂಡ ಇವಾಗ ಪ್ರಚಾರದಲ್ಲಿದ್ದಾರೆ.
ಹ್ಮ್
ಯಾಕೆಂದ್ರೆ ನಾವು ಇಲ್ಲಿ ಪ್ರಚಾರದಲ್ಲಿರ್ತೀವಿ ಅಂತ ಸಂದರ್ಭದಲ್ಲಿ ಮನೆಗೆ ಬಂದವರನ್ನ ಮಾತಾಡ್ಸೋದು ಅಥವಾ ಅವ್ರಿಗೆ ಕೆಲವು ಸಲಹೆ ಕೊಡೋಂಥದ್ದು.
ಹ್ಮ್ ಹ್ಮ್
ಸೊ ಪ್ರಚಾರದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ.
ನಿಮಗೆ ಯಾವ ರೀತಿಯಾದಂಥ ಮತಗಳ ಕೈ ಹಿಡಿತೆ ಅನ್ನೋದು ವಿಶ್ವಾಸ ಇದೆ ಸರ್? ಒಂದ್ ಕಡೆ ನೀವು ಮಾಡಿರತಕ್ಕಂಥ ಸಾಮಾಜಿಕ ಕಾರ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಮಹಿಳೆಯರು ಸ್ಪಂದಿಸ್ತಾ ಇದ್ದಾರೆ. ಎಲ್ಲೇ ಹೋದ್ರು ಕೂಡ ನಮ್ಮ ಮಾಂಗಲ್ಯ ಧಾರಣೆಯನ್ನು ಉಳಿಸಿದ್ರಿ ತಾವು ನೀವು ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ಕುಮಾರಸ್ವಾಮಿ, ಮತ್ತೊಂದ್ ಕಡೆ ದೇವೇಗೌಡರ ಸಾಧನೆ, ಮತ್ತೊಂದ್ ಕಡೆ ಯಡಿಯೂರಪ್ಪ ಅಂತ ಹೇಳ್ತಿದ್ದೀರಿ ಸರ್.
ಅಲ್ಲ, ಎಲ್ಲ ಜನರ ಎಲ್ಲ ಮುಖಂಡರುಗಳ ಸಾಧನೆಗಳು ನನ್ಗೆ ಹೆಲ್ಪ್ ಆಗುತ್ತೆ. ಎಲ್ಲ ಮುಖಂಡರುಗಳ ಸಾಧನೆಗಳು ಕೂಡ ಹೆಲ್ಪ್ ಆಗುತ್ತೆ.
8 ವಿಧಾನಸಭಾ ಕ್ಷೇತ್ರಗಳಲ್ಲಿ 5 ಕಾಂಗ್ರೆಸ್ ಶಾಸಕರಿದ್ದಾರೆ, 3 ಬಿಜೆಪಿ ಶಾಸಕರಿದ್ದಾರೆ, 2 ಬಿಜೆಪಿ ಶಾಸಕರಿದ್ದಾರೆ, 1 ಜೆಡಿಎಸ್ ಶಾಸಕರಿದ್ದಾರೆ. ಎಷ್ಟೆಷ್ಟು ಲೀಡ್ ಬರುತ್ತೆ ಅನ್ನೋ ವಿಶ್ವಾಸ ಇದೆ ಸರ್ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ? ಈಗಾಗಲೇ ಪ್ರವಾಸವನ್ನು ಮಾಡಿದರೆ ಅದ್ಭುತವಾಗಿ.
ಅಲ್ಲ, ಲೀಡ್ ಅಂತೂ ಹೇಳಕ್ ಹೋಗಲ್ಲ, ಬಟ್ ಅದಕ್ಕೆ ಯಾಕೆಂದ್ರೆ ಎಷ್ಟು ಮತಗಳು ಬರ್ಬೋದು, ಎಷ್ಟು ನಿಮ್ಗೆ ಲೀಡ್ ಬರ್ಬೋದು, ಅದನ್ನ ಬಹುಶಃ ನಾವು ಮತ ಎಣಿಕೆ ದಿವಸನೇ ಕರೆಕ್ಟಾಗಿ ಗೊತ್ತಾಗೋದು.
ಹ್ಮ್ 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 ಹ್ಮ್
ಸುಮ್ಮನೆ ಸ್ಪೆಕ್ಯುಲೇಟ್ ಮಾಡಕ್ ಹೋಗೋದಿಲ್ಲ ನಾನು.
ಹ್ಮ್ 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 ಇನ್ನು ಕೊನೆಯ ದಿನದ 2 ದಿನದ ಪ್ರಚಾರ ಯಾವ ರೀತಿ ಸರ್? ಫೈನಲ್ ಆಗಿ ಫೈನಲ್, ಅದು ಫೈನಲ್ ತಂತ್ರ ಅಂತ ಹೇಳ್ತಾರೆ ಸರ್ ರಾಜಕೀಯದಲ್ಲಿ, ಇದ್ರ ಬಗ್ಗೆ.
ಅಲ್ಲ, ಇವಾಗ ನಾಳೆ ರಾಮನಗರ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಿದ್ದೇವೆ.
ಹ್ಮ್ ಹ್ಮ್
ಸೊ ನಾಡಿದ್ದು ಒಂದು ದಿವಸ ಇರುತ್ತೆ.
ಹ್ಮ್
ಅವತ್ತು ಅಂದ್ರೆ 24ನೇ ತಾರೀಕು 5 ಗಂಟೆ ತನಕ ಪ್ರಚಾರ ಮಾಡ್ಬೋದು.
ಹ್ಮ್
ಅವತ್ತು ಕೂಡ ಕನಕಪುರ ಅಥವಾ ರಾಮನಗರದಲ್ಲಿ ಪ್ರಚಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ.
ನಿಮ್ಮ ಗೆಲುವಿಗೆ ಯೋಗೇಶ್ವರ, ಅಶ್ವತ್ಥನಾರಾಯಣ, ಕುಮಾರಸ್ವಾಮಿ ಎಲ್ಲರೂ ಕೂಡ ಒಟ್ಟಾಗಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಿದ್ರು ಸರ್?
ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ನಮ್ಮ ಇದು RR ನಗರದ ಮುನಿರತ್ನ ಅವರು, RR ನಗರದ ಮುನಿರತ್ನ ಅವರು ಮತ್ತು ದಕ್ಷಿಣ ವಿಧಾನಸಭಾ ಕ್ಷೇತ್ರದಂತ ನಮ್ಮ ಎಂ ಕೃಷ್ಣಪ್ಪನವರು ಮತ್ತು ಆನೇಕಲ್ ಕ್ಷೇತ್ರದ ನಮ್ಮ ಸಚಿವರಾದಂಥ ನಾರಾಯಣ ಸ್ವಾಮಿಯವರು ಮತ್ತು ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಹಾಗೆ ಮಾಗಡಿನಲ್ಲಿ ಎ ಮಂಜು ಅವರು ಮತ್ತು ಪ್ರಸಾದ್ ಗೌಡ್ರು, then ರಾಮನಗರದಲ್ಲಿ ಕುಮಾರಸ್ವಾಮಿಯವರು, ನಿಖಿಲ್ ಅವರು, ನಂತರ ಅಲ್ಲಿ ಗೌತಮ್ ಗೌಡ್ರು, then ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಮತ್ತು ಜಯಮುತ್ತು ಅವರು.
ಹ್ಮ್ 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 ಹ್ಮ್
ಅಂದ್ರೆ ಬೇರೆಯವರು ಇದ್ದಾರೆ, ಇವರು ಮುಖಂಡರುಗಳಾಗಿದ್ದಾರೆ, ಬೇರೆಯವರು ಕೂಡ ಕೆಲಸ ಮಾಡ್ತಿದ್ದಾರೆ. ಕನಕಪುರದಲ್ಲೂ ಕೂಡ ಅಲ್ಲಿ ನಮ್ಮ ನಾಗರಾಜು ಮತ್ತು ಕುಮಾರ್ ಅವರು, ಸೊ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಮುಖಂಡರುಗಳು.
ಹ್ಮ್
ನಂತರ ಕುಣಿಗಲ್ಲಲ್ಲಿ ನಾಗರಾಜಯ್ಯನವರ ಫ್ಯಾಮಿಲಿ ಮತ್ತು ಕೃಷ್ಣಕುಮಾರ್ ಅವರು ಅಣ್ಣ ತಮ್ಮದಿರು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ಚುನಾವಣೆ ಚೆನ್ನಾಗಿ ನಡೀತಾ ಇದೆ.
ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕೊನೆಯದಾಗಿ ಮತದಾರರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ತುಂಬಾ ಮಂಜುನಾಥ್ ಸರ್ ಬಗ್ಗೆ ನಿರೀಕ್ಷೆಯನ್ನ ಮಾಡ್ತಿದ್ದಾರೆ ಈ ಸರಿ, ಯಾಕಂದ್ರೆ ಆ ಭಾಗದಲ್ಲಿ ಜಯದೇವದಲ್ಲಿ ಬಂದು ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಮತ್ತೆ ಅವ್ರು ಮುಂದೆ ಗೆದ್ರೆ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತಾರೆ ಅನ್ನೋದು ನಿರೀಕ್ಷೆಯಲ್ಲಿದ್ದಾರೆ.
ಅಂದ್ರೆ ನಾವು ಈ ಗ್ರಾಮಾಂತರ ಕ್ಷೇತ್ರದ ಮತದಾರರಲ್ಲಿ ಮನವಿ, ನನಗೆ ಆಶೀರ್ವಾದ ಮಾಡಬೇಕು. ಯಾಕೆಂದರೆ ನಾನು ಮೊದಲನೇ ಬಾರಿ ನಾನು ಈ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿದ್ದೇನೆ. ನನ್ನ ಕ್ರಮ ಸಂಖ್ಯೆ 1 ಮತ್ತು ಗುರುತು ಕಮಲ. ತಾವೆಲ್ಲ ಕಮಲದ ಗುರುತಿಗೆ ಮತ ಹಾಕುವ ಮೂಲಕ ನನಗೆ ಆಶೀರ್ವಾದವನ್ನು ಮಾಡಬೇಕು ತಾವು. ನಾನು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತೇನೆ, ನಾನು ನಿಮ್ಮ ಪ್ರತಿಧ್ವನಿಯಾಗಿ ಕೂಡ ಕೆಲಸ ಮಾಡ್ತೇನೆ. ಸೊ ನನಗೊಂದು ಅವಕಾಶ ಕೊಡಿ. ಸೊ ಯಾಕೆಂದರೆ ಈಗ ನಾನು ಯಾವ ರೀತಿ ಒಂದು ಸಮಾಜ ಸೇವೆ ಮಾಡ್ಬೋದು ಅನ್ನೋದನ್ನ ನಾನು ಆಲ್ರೆಡಿ ತೋರಿಸಿ ಬಂದಿದ್ದೇನೆ, ಸಮಾಜ ಸೇವೆ ಮಾಡಿ ಬಂದಿದ್ದೇನೆ. ಸೊ ಅದೇ ರೀತಿ ಈ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಸೇವೆ ಮಾಡತಕ್ಕಂಥ ಒಂದು ಅವಕಾಶವನ್ನು ಕೊಡಬೇಕು ಅಂತ ನಾನು ಮತದಾರರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ.
News18 Kannada ವತಿಯಿಂದ ನಿಮಗೆ ತುಂಬಾ ಒಳ್ಳೇದಾಗಲಿ ಸರ್.
Thank you.
Okay, ಇದಿಷ್ಟು dr manjunath ಸರ್ ಅವರ ಮಾತು.
ಎಲ್ಲರೂ ಧಾರವಾಡ.
ಇದು ಹೃದಯವಂತ dr manjunath ಅವರ ಚುನಾವಣಾ ಕಾರ್ಯತಂತ್ರ. ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ಸು ಮತ್ತೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರ ಕಾರ್ಯಸಾಧನೆ ಜೊತೆಗೆ ತಮ್ಮ ಸಮಾಜ ಸೇವೆಯ ಕಾರ್ಯಗಳ ಜೊತೆಗೆ ಬೆಂಗಳೂರು ಗ್ರಾಮಾಂತರವನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಪಣವನ್ನ ತೊಟ್ಟಿದ್ದಾರೆ. ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ dk Shivakumar ಅವರು ಕೂಡ ತಮ್ಮ ಸಹೋದರ ಆಗಿರ್ತಕ್ಕಂಥ dk Suresh ಅವರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲೂ ಕೂಡ ಪಣವನ್ನ ತೊಟ್ಟಿದ್ದಾರೆ. ಹೀಗಾಗಿ ಬೆಂಗಳೂರು ಗ್ರಾಮಾಂತರ ಅಖಾಡ ಸದ್ಯಕ್ಕೆ ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ಅಂತಿಮವಾಗಿ ಮತದಾರರು ಯಾರ ಕೈಯನ್ನ ಹಿಡಿತಾರೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಅವರ ಜೊತೆಗೆ ಕೃಷ್ಣ ಜೀವಿ, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.